ವಿದ್ಯಾರ್ಥಿಗಳೇ, ಅಧ್ಯಾಯ 3 ತರಗತಿ 10ರಲ್ಲಿ ಅಭ್ಯಾಸ 3.3 ಪ್ರಶ್ನೆ 3ರಲ್ಲಿ ಮೂರನೇ ಲೆಕ್ಕವನ್ನು ನೋಡೋಣ. ಮೂರನೇ ಲೆಕ್ಕ ಏನು ಕೊಟ್ಟಿದ್ದಾನೆ ಅಂತಂದು ಹೇಳಿದರೆ, ಕ್ರಿಕೆಟ್ ತಂಡವೊಂದರ ತರಬೇತುಗಾರತಿಯು 7 ಬ್ಯಾಟುಗಳು ಮತ್ತು 6 ಚೆಂಡುಗಳನ್ನು 3800ಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ 3 ಬ್ಯಾಟುಗಳು ಮತ್ತು 5 ಚೆಂಡುಗಳನ್ನು ಅವರು 1750 ರೂಪಾಯಿ ಕೊಂಡುಕೊಂಡ್ರೆ ಪ್ರತಿಯೊಂದು ಬ್ಯಾಟು ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಆದ್ದರಿಂದ ಫಸ್ಟ್ ನಾವು ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ಇವನ್ನ ಸಮೀಕರಣ ರೂಪದಲ್ಲಿ ಬರ್ಕೊಳ್ಳೋಣ. ಬ್ಯಾಟು ಮತ್ತು ಚೆಂಡನ್ನು ಎಕ್ಸ್ ಮತ್ತು ವೈ ಅಂತಂದೇಳಿ ಇಟ್ಕೊಳ್ಳೋಣ. ಬ್ಯಾಟಿನ ಬೆಲೆ is equal to X ರೂಗಳು ಅಂತ ತಗೊಳ್ಳೋಣ. ಹಾಗೆಯೇ ಚೆಂಡಿನ ಬೆಲೆ ವೈ ರೂಗಳು ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಇಲ್ಲಿ ನಮಗೆ 7 ಬ್ಯಾಟು 6 ಚೆಂಡಿನ ಬೆಲೆ 3800 ಇದೆ. ನಾನೇನು ಮಾಡ್ತೀನಿ, ಇಲ್ಲಿ ಪ್ರಶ್ನೆಯ ಪ್ರಕಾರ ತಗೊಳ್ಳೋದಾದರೆ ಎಕ್ಸ್ ಮತ್ತು ವೈ ಎರಡು ಸೇರಿದರೆ ಎಷ್ಟಿದೆ ನಮ್ಮದು? ರೂ 3800. ರೂ 3800 ಯಾವಾಗ ಆಗುತ್ತೆ? 7 ಬ್ಯಾಟುಗಳು ಮತ್ತು 6 ಚೆಂಡುಗಳನ್ನು ಖರೀದಿ ಮಾಡಿದಾಗ ನಮಗಾಗ್ತಕ್ಕಂಥದ್ದು. ಅಂದರೆ 7x plus 6y is equal to ರೂ 3800. ಇದು ಫಸ್ಟ್ನೇ ಈಕ್ವೇಷನ್ ತಗೊಳ್ಳೋಣ. ಹಾಗೆಯೇ ಎರಡನೇ ಈಕ್ವೇಷನ್ನಲ್ಲಿ 3 ಬ್ಯಾಟುಗಳು ಮತ್ತು 5 ಚೆಂಡುಗಳಿದ್ದಾವೆ. 3 ಬ್ಯಾಟು ಅಂತಂದು ಹೇಳಿದರೆ 3x plus 5 ಚೆಂಡುಗಳು ಅಂದರೆ 5y ಇದೆ. ಅಲ್ಲಿಗೆ ಟೋಟಲ್ ಅಮೌಂಟ್ ಆಗಿರ್ತಕ್ಕಂಥದ್ದು 1750. ಇದನ್ನು ಎರಡನೇ ಸಮೀಕರಣ ಅಂತ ಇಟ್ಕೊಳ್ಳೋಣ. ಹಾಗಿದ್ಮೇಲೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕರಣಗಳನ್ನು ನಾವು ಯಾವ ವಿಧಾನದಿಂದ, ಆದೇಶ ವಿಧಾನದಿಂದಲೇ ಬಿಡಿಸಬೇಕಾಗಿರೋದ್ರಿಂದ ಆದೇಶ ವಿಧಾನವನ್ನು ತಗೊಳ್ಳೋಣ. ಆದೇಶ ವಿಧಾನದಲ್ಲಿ ನಾನು ಎರಡನೇ ಸಮೀಕರಣವನ್ನು ತಗೊಳ್ತೀನಿ. ಎರಡನೇ ಸಮೀಕರಣದಲ್ಲಿ 3x is equal to 1750, 5y ಈ ಕಡೆ ಬಂದರೆ ಮೈನಸ್ 5y ಆಯಿತು. Implies x is equal to ಏನು ಬರುತ್ತೆ? 1750 ಮೈನಸ್ 5y divided by 3 ಆಯಿತು. ಇದನ್ನು ಸಮೀಕರಣ 3 ಅಂತ ತಗೊಳ್ಳೋಣ. ಈ ಮೂರನೇ ಸಮೀಕರಣವನ್ನು ನಾವು ಒಂದನೇ ಸಮೀಕರಣಕ್ಕೆ ಆದೇಶ ಮಾಡೋಣ.
X is equal to 1750 minus 5y divided by 3ನ್ನು ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದಾಗ ಏನು ಸಿಗುತ್ತೆ ನಮಗೆ? 7x ಇದೆ. 7x ಬದಲಿ 1750 ಮೈನಸ್ 5y divided by ಎಷ್ಟಾಗುತ್ತೆ? 3 ಪ್ಲಸ್ 6y is equal to 3800. ಅಲ್ಲಿಗೆ ನಾವೇನು ಮಾಡೋಣ, 7ರಿಂದ 1750ನ್ನು ಗುಣಿಸ್ಬಿಡೋಣ. 7 ಇಂಟು 0 0, 7 5 35, 3 ದಶಕ, 7 7 49, 3 ಅಂದರೆ 52 ಆಯಿತು, 2 7 1 7 ಪ್ಲಸ್ 5 ಅಂತಂದೇಳಿದರೆ 12 ಆಯಿತು. ಅಲ್ಲಿಗೆ 12,250 ಮೈನಸ್ 7 5 35 y divided by 3 plus 6y is equal to 3800. ಈಗೇನು ಮಾಡೋಣ, 3ನ್ನು ಲಾಸ ತಗೊಂಡ್ರೆ ಅಥವಾ ಅಲ್ಲಿಂದ ನಾವು ತಗೊಳ್ಳೋದಾದರೆ 12,250 ಮೈನಸ್ 35y plus 6 ಮೂರಲೆ 18y is equal to 3800 divided by 3 ಆಯಿತು. ಈಗ 3ನ್ನು ಏನು ಮಾಡೋಣ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿಬಿಟ್ಟು ಆ ಕಡೆಯಲ್ಲಿ ತಗೊಳ್ಳೋಣ. 12,250 ಮೈನಸ್ 35y plus 18y into 3800. 3800 ಅಂದರೆ ಅಲ್ಲಿಗೆ ಏನಾಗುತ್ತೆ? 3 ಇಂಟು 0 0, 3 ಇಂಟು 0 0, 8 3 24, 2 ದಶಕ, 3 3 9 ಪ್ಲಸ್ 2 ಅಂತಂದೇಳಿದರೆ 11,400 ಆಯಿತು. ಈಗ 35 ವೈನಲ್ಲಿ 18 ವೈಯನ್ನು ಕಳೆದು ಬಿಡೋಣ. ಕಳೆದ್ರೆ ನಮಗೆ ಬರ್ತಕ್ಕಂಥದ್ದು ಮೈನಸ್ 17 ವೈ ಆಗುತ್ತೆ. 11,400 ಈ ಕಡೆಗೆ ತಗೊಂಬರೋಣ ಇದನ್ನು 12,250. ಅಲ್ಲಿಗೆ ಮೈನಸ್ 17 ವೈ, 12,250ರಲ್ಲಿ 11,400ನ್ನು ಕಳೆದು ಬಿಟ್ಟರೆ ನಮಗೆ ಬರ್ತಕ್ಕಂಥದ್ದು ಏನು ಬರುತ್ತೆ? 0 5 2 ಇದೆ. 12ರ 4 ಕಳೆದ್ರೆ 8, ಒಂದರಾಗ ಒಂದು ಕಳೆದ್ರೆ 0, ಒಂದರಾಗ ಒಂದು ಕಳೆದ್ರೆ 0, ಚಿಹ್ನೆ ಮೈನಸ್. ಅಲ್ಲಿಗೆ ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿದರೆ y is equal to 850 divided by 17 ಆಯಿತು. ಅಲ್ಲಿಗೆ 17 ಐದಲೆ 17 ಒಂದಲೆ 17 ಐದಲೆ ಎಷ್ಟಾಗುತ್ತೆ? 50 ಆಯಿತು. ಅಂದರೆ y is equal to 50 ಬಂತು.
ಈ y is equal to 50ನ್ನು ಸಮೀಕರಣ 3ರಲ್ಲಿ ಆದೇಶ ಮಾಡೋಣ. Y is equal to 50ನ್ನು ಸಮೀಕರಣ 3ರಲ್ಲಿ ಆದೇಶ ಮಾಡಿದಾಗ ಏನು ಬರುತ್ತೆ ನಮಗೆ? ಎಕ್ಸ್ ಬೆಲೆ ಬೇಕು ನಮಗೆ. ಎಕ್ಸ್ is equal to 1750 minus 5 into 50 divided by 3. ಅಲ್ಲಿಗೆ ಎಕ್ಸ್ is equal to 1750 minus ಐದೈದು 25, 250 divided by 3 implies x is equal to 1750ರಲ್ಲಿ minus 250ನ್ನು ಕಳೆದು ಬಿಟ್ಟರೆ ನಮಗೆ ಬರ್ತಕ್ಕಂಥದ್ದು 0 0, ಐದರಾಗ ಐದು ಕಳೆದ್ರೆ ನೆಕ್ಸ್ಟು ಏಳರಾಗ ಎರಡು ಕಳೆದ್ರೆ ಐದು ಒಂದು, 1500 ಡಿವೈಡೆಡ್ ಬೈ 300 ಆಯ್ತು. ಮೂರ ಒಂದಲೇ ಮೂರ ಐದಲೇ, ಅಂದರೆ ಎಕ್ಸ್ ಬೆಲೆ ಎಷ್ಟು ಬಂತು ನಮಗೆ? 500 ಆಯಿತು. ಅಲ್ಲಿಗೆ ಬ್ಯಾಟಿನ ಬೆಲೆ ಅಂದರೆ ಒಂದು ಬ್ಯಾಟಿನ ಬೆಲೆ is equal to ರು 500. ಹಾಗೆಯೇ ಒಂದು ಚೆಂಡಿನ ಬೆಲೆ ರು ಎಷ್ಟಾಗುತ್ತೆ? 50 ರೂಪಾಯಿ. ಇದು ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು. ಒಂದು ಬ್ಯಾಟಿನ ಬೆಲೆ 500, ಒಂದು ಚೆಂಡಿನ ಬೆಲೆ 50 ಆದರೆ ಅಲ್ಲಿಗೆ ನಮಗೆ ಬ್ಯಾಟು ಮತ್ತು ಚೆಂಡಿನ ಬೆಲೆ ಎರಡೂ ಕೂಡ ಸಿಕ್ಕಂಗಾಯಿತು. ಇದು ನಮಗೆ ಅಭ್ಯಾಸ 3.3ರಲ್ಲಿ ಪ್ರಶ್ನೆ 3ರಲ್ಲಿ ಬರ್ತಕ್ಕಂಥ ಮೂರನೇ ಲೆಕ್ಕದ ಉತ್ತರ ಆಗಿದೆ. ಆಗಿದ್ಮೇಲೆ ನಾವು ನೆಕ್ಸ್ಟ್ ಲೆಕ್ಕವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.